ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರಗಳು. ಈ ವಿಡಿಯೋದಾಗ ನಾವು ಇತ್ತೀಚೆಗೆ ವಾತಾವರಣದಾಗ ಹೆಚ್ಚು ಮಳೆ ಆಗಂತ ಏನಾಗತ್ತಿ, ಕಬ್ಬಿಗೆ ಒಂದು ರೋಗ ಕಂಡು ಬರತ್ತೆ. ಅದು ಯಾವ ರೋಗ ಅಂದ್ರೆ ರಸ್ಟ್ ಶಿಲೀಂಧ್ರ ಅಂತೇಳಿ. ಆ ರೋಗದ ಲಕ್ಷಣಗಳು ಈ ರೀತಿ ಇರ್ತೈತಿ. ಈ ಎಲೆ ಮೇಲೆ ಅದು ಈ ರೀತಿ ಬರ್ತೈತಿ, ನೋಡ್ಬೋದು ನೀವು. ಪ್ರತಿಯೊಂದು ಎಲ್ಲಿಗೆ ಯಾವ ರೀತಿ ಐತಿ ಇಲ್ಲೆಲ್ಲ ನೋಡ್ರಿ ನೀವು. ಇದು ಎತ್ತರ ಸಂಬಂಧ ಬರ್ತೈತಿ ಅಂದ್ರೆ, ವಾತಾವರಣದಾಗ ಅತಿ ಹೆಚ್ಚು ಭೂಮಿ ಮೇಲೆ ಮಳೆ ಆಗೋದ್ರಿಂದ ಏನಾಕತಿ, ತಂಪು ಹೆಚ್ಚಾಕತಿ. ತಂಪು ಹೆಚ್ಚಾಗೋದ್ರಿಂದ ಈ ರೋಗ ಕಂಡು ಬರ್ತೈತಿ. ಕಂಡು ಬರೋದ್ರಿಂದ ಏನಾಕತಿ, ಇದು ಕಬ್ಬಿನ ಬೆಳವಣಿಗೆಯಲ್ಲಿ ಏನಾಕತಿ, ಕುಂಠಿತ ಆಕತಿ. ಈ ರೋಗದ ಹೆಸರ ರಸ್ಟ್ ಶಿಲೀಂಧ್ರನು ಒಂದು ಕ್ರಿಮಿಯಿಂದ ಬರ್ತೈತಿ. ಇದು ಇದಕ್ಕೆ ಆಡು ಭಾಷೆದಾಗ ನಮ್ಮ ರೈತರು ಏನಂತಾರೆ, ಈಗ ಇದಕ್ಕೆ ಇಟ್ಟಂಗಿ ರೋಗ ಅಂತ ಹೇಳಿ ಕರಿತಾರೆ. ರಸ್ಟ್ ಶಿಲೀಂಧ್ರ ಅನ್ನೋಕ್ಕಿಂತ ನಾವೆಲ್ಲ ಹೆಚ್ಚು ಇಟ್ಟಂಗಿ ರೋಗ ಅಂತ ಹೇಳಿ ಕರಿತೀವಿ. ಈ ರೀತಿ ಆಕೈತಿ, ಎಲ್ಲ ಕಬ್ಬು ಒಣಗಾಕತ್ತೈತಿ. ಇದಕ್ಕೆ ಏನು ಮಾಡ್ಬೇಕಂದ್ರೆ ನಾವು ನೀರಿನ ಪ್ರಮಾಣ ಕಡಿಮೆ ಮಾಡಬೇಕು. ಕಡಿಮೆ ಮಾಡೋದ್ರಿಂದ ಇದಟ್ಟು ಕಮ್ಮಿ ನಿಯಂತ್ರಣ ಬರ್ತೈತಿ. ಇದಕ್ಕೆ ಹೆಚ್ಚು ಈ ಕಬ್ಬು ದೊಡ್ಡದೈತಿ, ಈಗ ಏನು ಮಾಡ್ಲಕ್ಕೆ ಬರಂಗಿಲ್ಲ ನಾವು ಇದಕ್ಕೆ ಸ್ಪ್ರೇ ಅದು ಮಾಡ್ಲಕ್ಕೆ ಬರಂಗಿಲ್ಲ. ನಂತರ ಈಗ ಸಣ್ಣ ಸಣ್ಣ ಈಗ ಹಚ್ಕೊಬೋದು ಇರ್ತಾವೆ, ಸಣ್ಣ ಒಂದು ಮೂರ ನಾಲ್ಕು ಗಣಿ ಗಣಿ ಕಬ್ಬು ಇರ್ತೈತಿ. ಆ ಕಬ್ಬಿಗೆ ನಾವು ಹದಿಮೂರು ಜೀರೋ ನಲ್ವತ್ತೈದು ಮತ್ತು ಸಾಪ್ ಅಂತೇಳಿ ಔಷಧಿ ಸಿಂಪಡಣೆ ಮಾಡೋದ್ರಿಂದ ನಿಯಂತ್ರಣಕ್ಕೆ ಬರ್ತೈತಿ. ಅದು ಹದಿಮೂರು ಜೀರೋ ನಲ್ವತ್ತೈದು ಮತ್ತು ಸಾಪ ಇವು ಎರಡು ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿರಿ, ನಿಯಂತ್ರಣಕ್ಕೆ ಬರ್ತೈತಿ. ಮತ್ತು ಇನ್ನೊಂದು ಏನಪ್ಪ, ಇದು ಎದಕ್ಕೆ ಬರ್ತೈತಿ ಮತ್ತು ಭೂಮಿ ಒಳಗೆ ರೋಗ ನಿರೋಧಕ ಶಕ್ತಿ ಕಮ್ಮಿ. ನಾವು ಸಿಕ್ಕಂಗೆ ಏನು ಮಾಡ್ತೀವಿ, ರಾಸಾಯನಿಕ ಗೊಬ್ಬರ ಮತ್ತು ಕಸಕ್ಕೆ ಏನು ಮಾಡ್ತೀವಿ, ರೌಂಡಪ್ಪ ಅಂಥದ್ದು ಇಂಥದ್ದು ಹೊಡಿಯೋದ್ರಿಂದ ಭೂಮಿ ಒಳಗಿರೋ ಜೀವಾಣುಗಳು ಸಾಯಾಗ್ತವೆ. ಸಾಯೋದ್ರಿಂದ ಏನಾಕತಿ, ರೋಗಗಳ ಸಂಖ್ಯೆ ಹೆಚ್ಚಾಗತ್ತಿ. ಈ ರೋಗಗಳ ಸಂಖ್ಯೆ ಹೆಚ್ಚಾಗೋದ್ರಿಂದ ಏನಾಗತ್ತಿ, ಇದನ್ನು ನಾವು ತಿನ್ನೋದ್ರಿಂದ ಏನಾಕತ್ತಪ್ಪ ಅಂದ್ರೆ ನಮ್ಗೆ ಬಿ ಪಿ ಶುಗರ ಹೆಚ್ಚು ಬರತ್ತೆ. ಭೂಮ್ಯಾಗ ಏನು ಕಮ್ಮಿ ಆಗತ್ತಲೆ, ರೋಗ ನಿರೋಧಕ ಶಕ್ತಿಗಳು ಮತ್ತು ಅದಕ್ಕೆ ಕಬ್ಬಿಗೆ ಬೇಕಂತ ಪೋಷಕಾಂಶಗಳು ಕಮ್ಮಿ ಆಗೋದ್ರಿಂದ ಈ ರೋಗಗಳು ಬರೋದು ಬರತ್ತವು. ಮತ್ತು ಇತ್ತೀಚೆಗೆ ಏನಾಗತ್ತಿ, ಅತಿಯಾದ ಮಳೆ ಆಗತ್ತಿ. ಒಮ್ಮೆ ಏನಾಕತಿ, ಒಮ್ಮೆ ಮಳೆ ಆಕತಿ, ಒಮ್ಮೆ ಮಳೆ ಆಗಂಗಿಲ್ಲ. ಹೀಗಾಗಿ ಏನಾಕತಿ, ಹೀಗಾಗಿ ಒಂಟ ರೋಗಗಳ ಸಂಖ್ಯೆ ಹೆಚ್ಚು ಬರತ್ತವು. ಈಗ ನೋಡಿರಿ, ಈಗೆಲ್ಲ ಈಗ ಒಂದು ಇಲ್ಲಂದ್ರೆ ಒಂದು ವಾರ ಆತು ಅತಿಯಾಗಿ ಮಳೆ ಆಗತ್ತಿ. ಅಂದ್ರೆ ಈಗೆಲ್ಲ ರೈತರು ಏನು ಮಾಡತ್ತಾರು, ಚಲೋ ತಂಗಿ ಬೆಳೆ ಬಂದವು, ಅದೆಲ್ಲ ಏನಾಗತ್ತಿ ಅಂತ್ರ ಅವು ಬೆಳೆ ಬಂದಾವ ಅದನ್ನ ತಕೊಂಡು ನಾವು ರಾಶಿ ಮಾಡ್ಕೊಟ್ಟು ಮಳೆನೂ ಬರೋ ಕಾಯಲ್ಲ ಐತಿ.
ಅನಾವೃಷ್ಟಿ ಆಗತ್ತೆ ಹೆಚ್ಚು. ಈಗ ಏನು ಮಾಡಿರಿ, ಈ ರೋಗ ಏನು ಮುಖ್ಯ ಏನು ಕಾರಣ ಅಂದ್ರೆ ಏನು, ತಂಪು ಒಟ್ಟು ನೀರಿನ ಪ್ರಮಾಣ ಕಡಿಮೆ ಮಾಡಿರಿ. ನೀರು ಬಿಡೋದು ಕಮ್ಮಿ ಮಾಡೋದ್ರಿಂದ ಏನಾಕತಿ, ಈ ರೋಗ ನಿಯಂತ್ರಣಕ್ಕೆ ಬರ್ತೈತಿ. ಹಿಂಗೆ ದೊಡ್ಡ ಕಬ್ಬಿದ್ದು ಅಂದ್ರೆ ಇದಕ್ಕೇನು ಸ್ಪ್ರೇ ಮಾಡ್ಲಕ್ಕೆ ನಡೆಯಂಗಿಲ್ಲ ನಾವು. ನಂತರ ಈಗ ಸಣ್ಣ ಹಚ್ಚಿರ್ತೀವಿ, ಮೂರ ನಾಲ್ಕು ತಿಂಗ್ಳು ಕಬ್ಬು ಇರ್ತಾವೆ. ಅದಕ್ಕೆ ಇದನ್ನ ಈ ಸಿಂಪಡಣೆ ಮಾಡಿರಿ. ಯಾವುದಂದ್ರೆ ಹದಿಮೂರು ಜೀರೋ ನಲ್ವತ್ತೈದು ಮತ್ತು ಸಾಪು ಸಿಂಪಡಣೆ ಮಾಡೋದ್ರಿಂದ ನಿಯಂತ್ರಣಕ್ಕೆ ಬರ್ತೈತಿ. ಇದೇ ರೀತಿ ರೈತರಿಗೆ ಸಂಬಂಧಿಸಿದ ವಿಡಿಯೋಗಳನ್ನ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾರೆ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಾಗ ಸಿಗೋಣ. ಅಲ್ಲಿವರೆಗೆ ನಮಸ್ಕಾರಗಳು, ಧನ್ಯವಾದಗಳು.